ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಅಧ್ಯಕ್ಷತೆಯಲ್ಲಿ ದಾಂಡೇಲಿ ನಗರಸಭೆಯ ಸಭಾಭವನದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು.
ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಅನುಷ್ಠಾನದ ಕುರಿತಂತೆ ಸಂಸದ ಕಾಗೇರಿ ಅವರು ಅಧಿಕಾರಿಗಳೊಂದಿಗೆ ಮಾಹಿತಿಯನ್ನು ಪಡೆದು ಚರ್ಚೆ ನಡೆಸಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಸಮರ್ಪಕ ಅನುಷ್ಠಾನಕ್ಕೆ ಹಾಗೂ ಅರ್ಹ ಫಲಾನುಭವಿಗಳು ಯೋಜನೆಗಳ ಲಾಭವನ್ನು ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ಕಳೆದ ಮೂರು ವರ್ಷಗಳಿಂದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಗೆ ಸಂಬಂಧಿಸಿದ ಲೀಸ್ ಜಾಗಕ್ಕೆ ಸರ್ವೆ ಸಮಸ್ಯೆಯಿಂದಾಗಿ ನಗರಸಭೆಗೆ ಬರಬೇಕಿದ್ದ ಲಕ್ಷಾಂತರ ರೂಪಾಯಿ ಆದಾಯಕ್ಕೆ ಹೊಡೆತ ಬಿದ್ದಿದ್ದು, ಸರ್ವೆ ನೆಪವೊಡ್ಡಿ ಠರಾವು ತಿದ್ದುಪಡಿ ಮಾಡಿ ಈ ಮೋಸ ಮಾಡಲಾಗಿದೆ ಎಂದು ಆರೋಪಿಸಿದರು. ಪೇಪರ್ ಮಿಲ್ ಸಿಎಸ್ಆರ್ ಯೋಜನೆಯಲ್ಲಿ ಎಲ್ಲಾ ಕಡೆ ಅಂಗನವಾಡಿಗಳನ್ನು ನಿರ್ಮಿಸುವ ಪೇಪರ್ ಮಿಲ್ ತಮ್ಮದೇ ಸ್ವಂತ ಅಂಗನವಾಡಿ ಕಟ್ಟಡವನ್ನು ನಿರ್ಮಿಸಲಾಗಿಲ್ಲ. ಓಲ್ಡ್ ಸ್ಟಾಫ್ ಮನೆಗಳಲ್ಲಿ ವಾಸಿಸುವ ಜನರಿಗೆ ನೂರಕ್ಕೂ ಹೆಚ್ಚು ಮಂದಿಗೆ ಕೇವಲ ನಾಲ್ಕು ಶೌಚಾಲಯ ಇರುವುದು ಸ್ವಚ್ಛ ಭಾರತ ಅನುಷ್ಠಾನಕ್ಕೆ ಅಡ್ಡಿಯಾಗಿದೆ ಎಂದು ನಗರಸಭೆ ಸದಸ್ಯರಾದ ದಶರಥ ಬಂಡಿವಡ್ಡರ್ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಗಮನಕ್ಕೆ ತಂದರು. ಇದಕ್ಕೆ ಉತ್ತರವಾಗಿ ಪೇಪರ್ ಮಿಲ್ ಕರ್ನಾಟಕದಲ್ಲಿ ಯಾರದೋ ಅಥವಾ ಬೇರೆ ಕಡೆ ಇರೋದು ದೊಡ್ಡವರ ಬೆಂಬಲವಿದೆ ಎಂದು ಕೈಗಾರಿಕಾ ನೀತಿ ನಿಯಮಗಳನ್ನು ಉಲ್ಲಂಘಿಸುವ ಸರಿಯಿಲ್ಲ. ಇವರ ಈ ಮೊಂಡು ಧೋರಣೆಗೆ ಸೂಕ್ತ ಕ್ರಮಕ್ಕೆ ತಹಶೀಲ್ದಾರ್ ಸ್ವದೇಶ್ ಪರಮಾನಂದ ಹಾಗೂ ಪೌರಾಯುಕ್ತ ವಿವೇಕ್ ಬನ್ನೆ ಅವರು ಸೂಕ್ತ ನಿರ್ದೇಶನ ನೀಡಿ ಪತ್ರ ಬರೆಯುವಂತೆ ಖಡಕ್ ಎಚ್ಚರಿಕೆ ನೀಡಿದರು. ಅನಂತರ ಪರಿಣಾಮದ ಕುರಿತು ತಮಗೆ ಪತ್ರ ಬರೆಯುವಂತೆ ತಿಳಿಸಿದರು.
ನೀವು ರಿನ್ಯೂ ಮಾಡ್ಕೊಡ್ಬೇಕಂತ ಹೇಳಿ ಆ ಟೈಮ್ ನಾವು ಏನು ಅಬ್ಜೆಕ್ಷನ್ ಹಾಕಿದ್ದೆ, ನಮ್ಮ ತರ್ಟಿ ಎಕರ್ ಲ್ಯಾಂಡ್ ನಮ್ಮ ಚೆಕ್ ಬಂದು ಹಾಕಿದ ನಂತರ ಅವು ಕೊಡಿ ಅಂತ ಹೇಳಿದ್ ನಾವು. ಅವಾಗ ಇನ್ನೂ ಮಟ್ಟ ಇದು ಮಾಡ
ನೋಡ್ರಿ, ದಾ- ದಾಂಡೇಲಿ ಪೇಪರ್ ಮಿಲ್ ಜೊತೆಗೆ ನಾನು ಮೊದಲಿಂದ ಇದ್ದೇನೆ. ಮೊದ್ಲು ಹೇಗಿತ್ತು ಅಂತ ನನ್ಗೆ ಗೊತ್ತಿದೆ. ಮೊದಲು ಜನರ ಜೊತೆಗೆ ಅವರೆಲ್ಲ ಕೂಡಿ ಹೆಂಗಿದ್ರು ಅಂತ ಗೊತ್ತಿದೆ. ಈಗ ಜನರನ್ನು ಬೇರೆ ಮಾಡಿ ಅವ್ರು ಬೇರೆ ಆಗ್ಲಿಕ್ಕೆ ಹೊಂಟ್ರೆ ಅದು ಆಗೋದಿಲ್ಲ. ಜನರಿಂದಲೇ ನಡೆಯುವುದು ಅದು.
ಸರ್. ಸರ್ವೆ ಆದ್ರೂ ಎರಡೆರಡು ಸರ್ವೆ ಆಗ್ತಾರೆ ಸರ್.
ಎರಡಲ್ಲ, ನಾಲ್ಕು ಸರ್ವೆ ಆಗ್ಲಲ್ಲ.
ಯಾಕೆ ಯಾಕೆ ಸರ್ವೆ ಯಾಕೆ ಆಗ್ತಾ ಇದೆ ಗೊತ್ತಿಲ್ಲ. ಒಂದು ವೆಸ್ಕೋಸ್ ಮಾಡ್ತೈತಿ, ಒಂದು ನಗರ ಮಾಡ್ದೆ, ಅದು ಕಂಟಿನ್ಯೂ ಮ್ಯಾಚ್ ಆಗ್ತಾ ಇಲ್ಲ. ಅದು ಎರಡು ಮೂರು ಸಲ ಅಬ್ಜೆಕ್ಷನ್ ನಾವು ಕೊಟ್ಟಿದ್ದೆ. ಅಪ್ ಟು ಡಿ ಸಿ ಮಟ್ಟ ನಾವು ಅಬ್ಜೆಕ್ಷನ್ ಹಾಕಿ ಬಂದೀವಿ ಸರ್. ಇನ್ನೂ ಮಟ್ಟ ಅದು ಕ್ಲಿಯರ್ ಆಗ್ತಾ ಇಲ್ಲ.
ಡಿ ಸಿ ಅವರು ಪಿ ಡಿ ಗಮನಕ್ಕೆ ತಂದಿದ್ದೀವಿ ಸರ್ ನಾವು.
ಐದು ವರ್ಷ ಆಯ್ತು ಸರ್ ಇದು ಮಾಡ್ಕೊಂಡು. ಆಕ್ಚುಲಿ ಕೋಟೆ ಗಟ್ಟೆ ಇನ್ನೂ ನಮ್ಮ ಬೊಕ್ಕಸಕ್ಕೆ ಹಾನಿ ಆಗಿದೆ, ನಗರಸಭೆ ಬೊಕ್ಕಸಕ್ಕೆ.
ಏ ನಾನ್ ಇಲ್ಲಿ ನೋಡ್ರಿ, ಅದು ಸರ್ವೆ ಏನು ಅಂತ ಮಾಡಿ ಬಂದು ಎಲ್ಲಿ ಅಂತ ಹಾಕ್ರಿ.
ತರ್ಟಿ ಇಲ್ಲ
ಅವ್ರು ಅದ್ರ ಅಲ್ಲಿವರೆಗೆ ರಿನ್ಯೂವಲ್ ಯಾಕೆ ಮಾಡ್ತೀರಿ ನೀವು?
ಇನ್ನು ರಿನ್ಯೂವಲ್ ಬಂದಿಲ್ಲ ಸರ್.
ರಿನ್ಯೂವಲ್ ಮಾಡಿ ನಮ್ಗೆ
ನಗರಸಭಾ ಆದಾಯ ಕೋಟ್ಯಾವಧಿ ಲಾಸ್ ಆಗಿದೆ ಸರ್.
ಬಾಡಿಗೆ ಆದ್ರೂ ತುಂಬಬೇಕಲ್ಲ ಇವ್ರಿಗೆ.
ಹನ್ನೆರಡು ಲಕ್ಷ ರೂಪಾಯಿ ಪರ್ ಮಂತ್ ನಾವು ಇದು ಮಾಡೇವಿ ಸರ್.
ಆಗಿನ ಪೌರಾಯುಕ್ತರು ಕಬ್ಜಾ ಕೊಡಂತ ಲೆಟರ್ ಮಾಡಿದ್ದಾರೆ, ಅದನ್ನ ಕಬ್ಜಾ ಕೊಡೋಕೆ ಆಗ್ತಾ ಇಲ್ಲ ಇಲ್ಲಿ.
ಯಾ ನೋಡ್ರಿ, ನಿಮ್ ಇಂಥದ್ದು ನಾನ್ ಮಾತಾಡ್ತಾ ಹೋದ್ರೆ ಐವತ್ತು ಪಾಯಿಂಟ್ ಇದೆ ನನ್ನ ಹತ್ರ,
ಬಂದಿನ ಗೊತ್ತಿಲ್ಲ ಇಲ್ಲಿ.
ಸರ್.
ಒಂದೆರಡಲ್ಲ.
Canara plus news, Dandeli.